ವೀಕ್ಷಕರೇ, ದಸರಾ ಹಾಗೂ ದೀಪಾವಳಿಗೆ ಜಿಎಸ್ಟಿ ಪರವಾಗಿ ಭರ್ಜರಿ ಗಿಫ್ಟ್ ಅನ್ನ ಕೇಂದ್ರ ಸರ್ಕಾರ ಕೊಟ್ಟಿದೆ. ಮೋದಿ ಸರ್ಕಾರದಿಂದ ಆಮ್ ಆದ್ಮಿಗೆ ಗುಡ್ ನ್ಯೂಸ್ ಅನ್ನು ಕೊಡಲಾಗಿದೆ. ನವರಾತ್ರಿಯ ಮೊದಲ ದಿನದಿಂದ ಹೊಸ ದರ ಜಾರಿ ಆಗತ್ತೆ. ಗ್ರಾಹಕರ ತಲೆಬಿಸಿಯನ್ನ ಹೆಚ್ಚಿಸಿದಂತ ತೆರಿಗೆ ಬರೆಯನ್ನ ಇಳಿಕೆ ಮಾಡುವಂತ ನಿರ್ಧಾರ, ಅತ್ಯಂತ ಮಹತ್ವದ ನಿರ್ಧಾರವನ್ನ ಘೋಷಣೆ ಮಾಡಿ ಆಗಿದೆ. ಫುಡ್ ಟೆಕ್ಸ್ಟೈಲ್ ಉತ್ಪನ್ನಗಳ ಜಿಎಸ್ಟಿ ದರ ಇಳಿಕೆ ಆಗತ್ತೆ. ದೇಶವಾಸಿಗಳ ಜಿಎಸ್ಟಿ ಹೊರೆಯನ್ನ ಕೇಂದ್ರ ಸರ್ಕಾರ ಇಳಿಸುವಂತಹ ಘೋಷಣೆಯನ್ನ ಮಾಡಿದೆ. ನಿನ್ನೆ ಅತ್ಯಂತ ದೊಡ್ಡ ಘೋಷಣೆಯನ್ನ ಕೇಂದ್ರ ಸರ್ಕಾರ ಮಾಡಿದೆ. ಬಡ ಮಧ್ಯಮ ವರ್ಗಕ್ಕೆ ದಸರಾಗೂ ಮೊದಲೇ ಪಟಾಕಿ ಹಚ್ಚುವಂತ ಒಂದು ಅವಕಾಶ ಕೊಟ್ಟಿದೆ. ಜಿಎಸ್ಟಿ ಕೌನ್ಸಿಲ್ ಸಭೆಯಲ್ಲಿ ಟ್ಯಾಕ್ಸ್ ಕ್ರಾಂತಿ ಮೊಳಗಿದೆ. ನಾಲ್ಕು ಸ್ಲ್ಯಾಬ್ಗಳ ಬದಲು ಎರಡು ಸ್ಲ್ಯಾಬ್ಗಳಲ್ಲಿ ಜಿಎಸ್ಟಿ ಜಾರಿಗೆ ಬರುತ್ತೆ. ದೇಶದ ಜನರಿಗೆ ಕೇಂದ್ರ ಸರ್ಕಾರ ಕೊಟ್ಟಿರುವಂತಹ ಗಿಫ್ಟ್ ಇದು. ಇಲ್ಲಿಯವರೆಗೂ ಇದ್ದಂತಹ ನಾಲ್ಕು ಸ್ಲ್ಯಾಬ್ಗಳ ಬದಲಾಗಿ ಇನ್ನು ಮುಂದೆ ಕೇವಲ ಎರಡು ಸ್ಲ್ಯಾಬ್ಗಳಲ್ಲಿ ಜಿಎಸ್ಟಿ ಇರುತ್ತೆ. ಐದು ಪರ್ಸೆಂಟ್ ಹಾಗೂ ಹದಿನ ಹದಿನೆಂಟು ಪರ್ಸೆಂಟ್ ಈ ಎರಡು ಸ್ಲ್ಯಾಬ್ಗಳಲ್ಲಿ ಮಾತ್ರವೇ ಜಿಎಸ್ಟಿ ಇರುತ್ತೆ. ಇಲ್ಲಿವರೆಗೂ ಇದ್ದಂಥ ಹನ್ನೆರಡು ಹಾಗೂ ಇಪ್ಪತ್ತೆಂಟು ಪರ್ಸೆಂಟ್ ಜಿಎಸ್ಟಿಯನ್ನ ಎರಡು ಸ್ಲ್ಯಾಬ್ಗೆ ಈಗ ಇಳಿಸಲಾಗಿದೆ, ಐದು ಪರ್ಸೆಂಟ್ ಹಾಗೂ ಹದಿನೆಂಟು ಪರ್ಸೆಂಟ್. ಈ ಮೂಲಕ ದೇಶದ ಜನರಿಗೆ ಬಹಳ ದೊಡ್ಡ ಮಟ್ಟದ ಗಿಫ್ಟ್ ಅನ್ನು ಕೊಟ್ಟಿದೆ ಕೇಂದ್ರ ಸರ್ಕಾರ. ಸಾಕಷ್ಟು ದಿನಗಳಿಂದ ಚರ್ಚೆ ಆಗ್ತಾ ಇತ್ತು. ಕಳೆದ ಸ್ವಾತಂತ್ರ್ಯೋತ್ಸವ ದಿನದ ಸಂದರ್ಭದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೇಳಿಕೆಯನ್ನು ಕೂಡ ಕೊಟ್ಟಿದ್ರು. ಈಗ ಅದು ಜಾರಿಗೆ ಬರ್ತಾ ಇದೆ. ನಿನ್ನೆ ಅಧಿಕೃತವಾಗಿ ಘೋಷಣೆಯನ್ನು ಕೂಡ ಮಾಡಿದ್ದಾರೆ. ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕಿನಿಂದ ಇದು ಜಾರಿಗೆ ಬರುತ್ತೆ ಅಂತ ಹೇಳಿದ್ದಾರೆ. ದೇಶದ ಜನರಿಗೆ ಬಡ ಹಾಗೂ ಮಧ್ಯಮ ವರ್ಗದ ಭಾರವನ್ನ ಕೇಂದ್ರ ಸರ್ಕಾರ ಇಳಿಸಿರೋದು. ಕೇವಲ ಐದು ಪರ್ಸೆಂಟ್ ಮತ್ತು ಹದಿನೆಂಟು ಪರ್ಸೆಂಟ್ ಜಿಎಸ್ಟಿ ಸ್ಲ್ಯಾಬ್ ಮಾತ್ರವೇ ಇನ್ನು ಮುಂದೆ ಇರುತ್ತೆ. ಸೆಪ್ಟೆಂಬರ್ ಇಪ್ಪತ್ತೆರಡರಿಂದಲೇ ಈ ಹೊಸ ಜಿಎಸ್ಟಿ ರೂಲ್ಸ್ ಜಾರಿಯಾಗ್ತಾ ಇದೆ. ದಿನಬಳಕೆಯ ವಸ್ತುಗಳು ಸಾಕಷ್ಟು ಅಗ್ಗ ಆಗತ್ತೆ. ಅದರ ಜೊತೆಗೆ ರೈತರಿಗೂ ಕೂಡ ಬಂಪರ್ ಘೋಷಣೆಯನ್ನ ಮಾಡಿರೋದು ಕೇಂದ್ರ ಸರ್ಕಾರ. ಇನ್ನು ಪಾನ್ ಮಸಾಲ, ಗುಡ್ಕಾ, ಸಿಗರೆಟ್ ಇವುಗಳು ದುಬಾರಿ ಆಗತ್ತೆ. ಇನ್ನು ನಿತ್ಯವೂ ಬಳಸುವಂತಹ ತುಪ್ಪ, ಬೆಣ್ಣೆಗೆ ಇನ್ಮುಂದೆ ಕೇವಲ ಐದು ಪರ್ಸೆಂಟ್ ತೆರಿಗೆ ಇರುತ್ತೆ. ಇನ್ನು ಕೃಷಿಗೆ ಸಂಬಂಧಪಟ್ಟಂತೆ ಕೂಡ ಅಷ್ಟೇ ಬಹಳ ಅತ್ಯಂತ ಮಹತ್ವದ ನಿರ್ಧಾರವನ್ನು ತೆಗೆದುಕೊಂಡಿದೆ. ಟ್ರ್ಯಾಕ್ಟರ್, ಕೃಷಿ ಸಲಕರಣೆಗಳಿಗೆ ಇನ್ನು ಮುಂದೆ ಕೇವಲ ಐದು ಪರ್ಸೆಂಟ್ ಮಾತ್ರವೇ ತೆರಿಗೆ ಇರುತ್ತೆ. ಇನ್ನು ಮಧ್ಯಮ ವರ್ಗದ ಕನಸು, ಕಾರನ್ನು ತಗೋಬೇಕು, ವೆಹಿಕಲ್ ಅನ್ನು ತಗೋಬೇಕು ಅನ್ನುವಂಥದ್ದು, ಸೊ ಅವುಗಳ ಮೇಲೆ ಇನ್ನು ಮುಂದೆ ಕೇವಲ ಹದಿನೆಂಟು ಪರ್ಸೆಂಟ್ ತೆರಿಗೆ ಇರುತ್ತೆ. ಹಲವು ಔಷಧಿಗಳಿಗೂ ಕೂಡ ತೆರಿಗೆಯಿಂದ ವಿನಾಯಿತಿಯನ್ನು ಕೊಡಲಾಗಿದೆ.
ಇದು Asianet news network ಪ್ರಸ್ತುತಿ.